ಇದು ಇದು ಎರೆಹುಳು ಗೊಬ್ಬರ ಘಟಕ ಸರ್.
ಹಾಂ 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 ಎಷ್ಟು ಫಿಟ್ ಅವ್ರಿ?
ನಲ್ವತ್ತೆಂಟು ಫೀಟ್ ಸರ್.
ನಲವತ್ತೆಂಟು ಫಿಟ್.
ಹಾಂ,
ಯಾವಾಗ ಸ್ಟಾರ್ಟ್ ಮಾಡಿರಿ, ಯಾವ ಥರ ಮಾಡ್ತೀರಿ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ರಿ.
ಇದು ಎರಡು ಸಾವಿರ ಏಳೂರದಾಗ ಸ್ಟಾರ್ಟ್ ಮಾಡೀನಿ ರೀ.
ಹಾಂ ರೀ ಸರ್.
ಎರಡು ಸಾವಿರ ಹದಿನೇಳು ಹದಿನೆಂಟರದಾಗ ಶ್ರೇಷ್ಠ ಕೃಷಿಕ ಧಾರವಾಡ ಯೂನಿವರ್ಸಿಟಿ ಪ್ರಶಸ್ತಿ ಸಿಕ್ಕದ್ರಿ.
ಹಾಂ ಹಾಂ ರೀ. ಈ ಎರೆಹುಳ ಗೊಬ್ಬರದ ಮೇಲೆ ಪ್ರಶಸ್ತಿ ಬಂದದ ರೀ.
ಈಗೇನಪ್ಪ ಹಾಂ ಹಾಂ ಸರ್, ಹಾಂ ಸರ್.
ಹಾಂ ಹಾಂ
ಅಂದ್ರೆ ಇದು ಹತ್ತಿ ಜಾಗದೊಳಗೆ ಹೆಚ್ಚಿನ ಗೊಬ್ಬರ ಉತ್ಪಾದನೆ ಮುಂದೆ ಒಂದು ಮೂರು ಸಾವಿರ ಚೀಲ ಗೊಬ್ಬರ ತಯಾರು ಮಾಡ್ತೀವಿ ರೀ.
ಹಾಂ ರೀ. ಇಷ್ಟೇ ಜಾಗದಾಗ ರೀ?
ಇಷ್ಟೇ ಜಾಗದಾಗ ರೀ. ಇದು ಅರವತ್ತೆರಡು ನಲ್ವತ್ತೆರಡು ಅದ ಸರ್.
ಹಾಂ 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 ಹಾಂ
ಸರಿ.
ಯಾವ್ಯಾವ ಪದ್ಧತಿಯಲ್ಲಿ ಮಾಡ್ತೀರಿ ಸರ್ ಇದನ್ನು?
ಇದು ಚಗಳ ಮೂರು ಲೇಯರ್ ತುಂಬ್ತೇವೆ ರೀ ಒಂದು ಸಾರಿ ರೀ.
ಹಾಂ ರೀ.
ಹೆಂಡಿ ಗೊಬ್ಬರ ಮೂರು ಸಾರಿ ಮೂರು ಸಾರಿ ಚಗಳ ರೀ ತುಂಬಿ ಒಂದು ವಾರ ಏಳು ದಿನ ಎರಡೆರಡು ಮೂರು ಮೂರು ಟೈಮ್ ನೀರು ಹೊಡಿತೇವೆ ರೀ ಅದು.
ಹಾಂ ರೀ. ಹಾಂ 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 ಹಾಂ
ಅಂದ್ರೆ ಈ ಕಸ ಏನು ಚಗಳದಲ್ರಿ, ಇದು ಕಂಪ್ಲೀಟ್ ಪೂರ ತೊಯ್ದು ಮೆತ್ತಗಾಗ್ಬೇಕ್ರಿ.
ಹಾಂ ರೀ. ಹಾಂ ಹಾಂ
ಪೂರ ಈ ಕಡ್ಡಿ ಕಸ ಏನಪ್ಪ ಅಂದ್ರೆ ಸುಮಾರು ಒಂದು ವಾರ ತೊಯ್ಯತನ ಪೂರ ಕಂಪ್ಲೀಟ್ ಮೆತ್ತಗೈತಂದ್ರೆ ಒಂದು ಸಾರಿ ಮತ್ತೆ ಅದು ಮೆತ್ತಗಾದ ಬಳಿಕ ಎತ್ತಾಕದ್ರಿ.
ಹಾಂ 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 ಹಾಂ
ಕೆಳಗಿನ ಮೇಲೆ ಮೇಲಿನ ಕೆಳಗೆ ಕಂಪ್ಲೀಟ್.
ಹಾಂ ರೀ. ಒಟ್ಟು ಇದ್ರಾಗ ಈಟ ಹೋಗ್ಬೇಕ್ರಿ.
ಹಾಂ ರೀ. ಎತ್ತಿ ಯಾಕೆ ಅಂದ್ರೆ ತಾಜಾ ಹೆಂಡಿ ಒಂದು ಇಪ್ಪತ್ತು ಕೆ ಜಿ ಅಟ್ಟು ತಾಜಾ ಹೆಂಡಿ ಒಂದು ಒಂದು ಪಿಡ್ಸಿಗೆ ರೀ.
ಹಾಂ ರೀ.
ತಾಜಾ ಹೆಂಡಿ ಹೊಡೆದ ಕೇಸಿ ಅಂದ್ರೆ ನೀರು ಕೊಟ್ಟೆವು ಅಂದ್ರೆ ಅಲ್ಲಿದಿಂದ ಅದ್ರಾಗ ಒಂದು ಒಂದೂವರೆ ಕೆ ಜಿ ಹುಳ ಬಿಟ್ಟೆವು ಅಂದ್ರೆ ಕಂಪ್ಲೀಟ್ ತಯಾರಾಗ್ಲಿಕ್ಕೆ ಸ್ಟಾರ್ಟ್ ಆಯ್ತು ಸರ್.
ಹ್ಞೂ ಹ್ಞೂ ಹಾಂ ಹಾಂ ಎಷ್ಟು ದಿನ ಟೈಮ್ ಹಿಡಿತದ ರೀ?
ಇದು ಇದು ಎರಡೂವರೆ ತಿಂಗಳು ಸ್ಟಾರ್ಟ್ ಆತ ಗೊಬ್ಬರ ಚ ತೆಗಿಲಿಕ್ಕೆ ರೀ.
ಹಾಂ ರೀ.
ಒಂದು ಮುಂದೆ ಒಂದು ಹದಿನೈದು ದಿನ ತೆಗೆದ ಒಟ್ಟು ಒಂದು ಮೂರು ತಿಂಗಳೊಳಗೆ ಕಂಪ್ಲೀಟ ಗೊಬ್ಬರ ತಯಾರಾತ್ ಸರ್.
ಹಾಂ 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 ಒಟ್ಟು ಎಂಡಿ ಗೊಬ್ಬರ ಮತ್ತು ಕಬ್ಬಿನ ರೌದಿ, ಕಸ ಕಡ್ಡಿ ಎಲ್ಲನೂ ಹಾಕ್ತೀರಿ?
ಹಾಂ, ಕಸ ಕಡ್ಡಿ ಬೆಕ್ಕಾದ ಇವತ್ತು ಒಂದು ತೊಗರಿ ರೇಟಿಗೆ ಏನು ರೀ, ಒಂದು ಒಂದು ಇಂಚಿನ ಕಟ್ಗೆ ಇದ್ರೂ ಒಂದು ಎರಡು ಸಾರಿಯಾಗ ಕಡಿಗೆ ಆತ ಅಷ್ಟು ತಿತ್ತದ ರೀ.
ಹ್ಞೂ ಹ್ಞೂ ಒಟ್ಟು ಅದನ್ನ ಡೈರೆಕ್ಟಾಗಿ ಹಾಕಂಗಿಲ್ಲ, ಅದನ್ನು ಕೊಳಸಿ ಹಾಕ್ಬೇಕು ರೀ.
ಆದ್ರೆ ಹೆಂಡಿ ಹಾಂ ಅಂದ್ರೆ ಮೆತ್ತಗಾಗ್ಬೇಕು ಸರ್. ಅದು ನೀರಿನ ಅಂಶ ತಿಂದು ಪದಾರ್ಥ ಮೆತ್ತಗಾಗ್ಬೇಕು ರೀ.
ಹಾಂ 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 ರೀ. ಹಾಂ ಹಾಂ
ಮೆತ್ತಗಾಗ್ಬೇಕು ರೀ. ಇನ್ನೊಂದು ಏನದ ಅದು ಅದಕ್ಕೆ ಹತ್ತು ಪರ್ಸೆಂಟ್ ನಾವು ಈ ಜಗಳ ಚಿಪಟ್ ಏನು ಕೊಟ್ಟಿರ್ತೇವೆ, ಒಂದು ಹತ್ತರಿಂದ ಹದಿನೈದು ಪರ್ಸೆಂಟ್ ನಾವು ಹೆಂಡಿ ಕೊಟ್ಟೆವು ಅದಕ್ಕೆ ಜಗಳನೊಳಗೆ.
ಹಾಂ ರೀ. ಹಾಂ ರೀ.
ಜಗಳನೊಳಗೆ ಹೆಂಡಿ ಕೊಟ್ಟಾಗೆ ಮಾತ್ರ, ಜಗಳನೊಳಗೆ ಹೆಂಡಿ ಕೊಟ್ಟಾಗೆ ಆದರೆ ಅದು ಈ ಗೊಬ್ಬರ ತಿಲ್ಲಕ್ಕೆ ರೀ. ಬರೀ ಜಗಳ ಹಾಕಿದೆವು ಅಂದ್ರೆ ಹುಳ ಗೊಬ್ಬರ ತಯಾರು ಮಾಡಲ್ಲ ರೀ.
ತಯಾರಾತು. ಹಾಂ ರೀ. ಹಾಂ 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 ಎಂಡಿ ಇದ್ರೇನೆ ಅದ್ರ ಕೆಲಸ.
ಹೆಂಡಿ ಹತ್ತು ಪರ್ಸೆಂಟ ಹತ್ತರಿಂದ ಹದಿನೈದು ಪರ್ಸೆಂಟ್ ರೀ. ಒಂದು ಐದು ಪರ್ಸೆಂಟ್ ನಾವು ಮಣ್ಣು ಹಾಕಿ ಇಲ್ಲಿ ಹೊರಿತಾನೆ ರೀ.
ಹ್ಞೂ
ಒಳ್ಳೇದಾದಂಥದ್ದು ಒಂದು ಹತ್ತರಿಂದ ಹತ್ತು ಹತ್ತರಿಂದ ಐದು ಪರ್ಸೆಂಟ್ ರೀ ಮಣ್ಣು ಹಾಕ್ಬೇಕು ರೀ ಚಗಳನ್ಯಾಗ.
ಹ್ಞೂ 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 ಹ್ಞೂ
ಆದ್ರೂ ಗೊಬ್ಬರದ ಕ್ವಾಂಟಿಟಿ ತೊಗೋಬೇಕಾದ್ರೆ ಅದು ಮಳ್ಳಿನ ಅಂಶ ಹೆಂಡಿ ಅಂಶ ಇಷ್ಟಿದ್ದಾಗ ಮಾತ್ರ ಇದು ಗೊಬ್ಬರ ಭಾಳ.
ಹಾಂ ರೀ. ಗೊಬ್ಬರ ಯಾವ ಥರ ಬಂದದ ತೋರಿಸಿ ಸರ್.
ಬರ್ರಿ.
ಗೊಬ್ಬರ ಸರ್.
ಹಾಂ ರೀ.
ಇದು ತಯಾರಾಗಿ ನಾವು ಚೆನ್ನಿ ಹಚ್ಚಿ ಒಂದು ಸೋಸಿ ಕಸ ಕಡ್ಡಿ ಹಳ್ಳ ಇವೆಲ್ಲ ಏನೇ ಒಂದು ಪದಾರ್ಥ ಈ ದನಗಳ ಕಾಲಂದ ಎಲ್ಲ ಕಸ ಕಡ್ಡಿ ಹೊರಗೆ ಹೋಗದ್ರಿ.
ಹ್ಞೂ ಹ್ಞೂ ಹಾಂ ರೀ. ಹಾಂ.
ಇದು ತೆಗೆದು ಸೋಸಿಟ್ಟೇವಂದ್ರೆ ಈ ನಾವು ಚಾಕ್ ಹಾಕಂತ ಚಾಪತ್ತಿ ಅನ್ನೋದು ನೋಡಿ ಸರ್.
ಚಾಪತ್ತಿ ಟೈಪ್ ಆಗ್ತದೆ ರೀ.
ಸುಮಾರು ಒಂದು ಸಾರಿ ಬೆಣಿಗೆಯವ್ರು ಇದ್ದಾಗ ನಾವು ಯೂನಿವರ್ಸಿಟಿ ಇದ್ರಾಗ ರೀ ಕೃಷಿ ಮೇಳದಾಗ ಒಯ್ದಾಗ ಎಂಬತ್ತು ಪರ್ಸೆಂಟ್ ರೈತರು ಇದಕ್ಕೆ ಯಾರೂ ಎರೆಹುಳು ಗೊಬ್ಬರ ಅಂದಿಲ್ಲ ರೀ.
ಹಾಂ ರೀ. ಹಾಂ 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 ಹಾಂ
ಚಾಪತ್ತಿ ಅದ ಇದು ಏನ್ರಿ ಹೇಳ್ತೀರಿ ನೀವು ಸುಮ್ಮ ಅಂತ ಹೇಳಿ ಅವಾಗ ಸುಮಾರು ಮಂದಿ ಗುರ್ತಿದ್ದಿಲ್ಲ.
ಹಾಂ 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 ರೀ.
ಆ ಬೆಣಿಗೆಯವರು ಇಡ್ರಿ ಇದಕ್ಕೆ ಟ್ರಯಲ್ ಅಂದರು. ಅವಾಗ ತಯಾರು ಫಸ್ಟ್ ಮಾಡಿದೆವು ನಾವು.
ಹ್ಞೂ
ಒಯ್ದಿಟ್ರೆ ಏನದ ಅದು, ಏ ಚಾಪತ್ತಿ ಅದ ಇದೆ ಹಂಗೆ ಅಂತ ಅನಂತ ಪರಿಸ್ಥಿತಿ ಬತ್ರಿ.
ಹಾಂ ಹಾಂ
ಹಾಗಾಗಿ ಏನಪ್ಪ ಅಂದ್ರೆ ಇದು ಚಾಪತ್ತಿ ಏನಿರ್ತದ ಆ ಸಿಸ್ಟಮ್ ಪೂರ ಅದಕ್ಕೆ ಇದಕ್ಕೆ ಏನು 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 ವ್ಯತ್ಯಾಸ ಬರಲ್ಲ. ಒಂದು ಏನು ಯಾರು ನೋಡಿ ಕಂಡು ಹಿಡಿಯೋಕ್ಕಾಗಲ್ಲ.
ಹ್ಞೂ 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 ಸರ್, ಒಂದು ಸತಿಗೆ ಎಷ್ಟು ಗೊಬ್ಬರ ತೆಗಿತೀರಿ ಸರ್?
ಈ ನನ್ನ ಬಳಿ ಒಂದು ಸಾರಿಗೆ ರೀ ಆರುನೂರಲಿಂದ ಏಳ್ನೂರು ಚೀಲ ಗೊಬ್ಬರ ತೆಗಿತೇವೆ ಒಂದು ಸಾರಿ ಒಂದು ಸಾರಿ ಸರ್.
ಹಾಂ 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 ರೀ.
ನನ್ನ ಬಳಿ ಏನದ ಇದು ಒಂದು ವರ್ಷಕ್ಕೆ ರೀ ಮೂರು ಸಾವಿರ ಚೀಲ ಗೊಬ್ಬರ ತಯಾರು ಮಾಡ್ತೇವೆ ರೀ.
ಹ್ಞೂ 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 ಹ್ಞೂ
ಎರಡು ಸಾವಿರ ಚೀಲ ಮಾರಾಟನೂ ಮಾಡೀನಿ ರೀ.
ಹಾಂ ಹಾಂ ಹಾಂ
ಒಂದು ಸಾವಿರ ಚೀಲ ನಾನು ಹೊಲಕ್ಕೆ ಹಾಕೊಂಡು ನಾನು ಹೊಲಕ್ಕೆ ಹಾಕ್ಕೊಂಡು ಮತ್ತು ಇದು ಖರ್ಚು ವೆಚ್ಚ ಇದು ಸುಮಾರು ದಿನ ಇದು ನನಗೆ ಒಂದು ಬುನಾದಿ ಆಗ್ಯದ ಅಂದ್ರೆ ಏನು ರೀ, ಇದು ಎರಡು ಸಾವಿರ ಚೀಲ ಗೊಬ್ಬರ ಮಾರೋದ್ರಿಂದ ಹಿಂದಿನ ಒಂದು ಇಪ್ಪತ್ತು ಎಕರೆ ಹೊಲದ ಮೇಂಟೆನೆನ್ಸ್, ನಮಗೆ ಆಳುಗಳು ಮೇಂಟೆನೆನ್ಸ್ ಅನ್ರಿ, ಲೇಬರ್ ಚಾರ್ಜ್ ಅನ್ರಿ, ಅದು ಒಯ್ತಿತ್ತು.
ಹೊಲಕ್ಕೆ ಬಳಕೆ ಮಾಡ್ತಾರೆ. ಹ್ಞೂ ಹ್ಞೂ ಹಾಂ ರೀ. ಹ್ಞೂ ರೀ. ಹಾಂ ರೀ. ಹಾಂ ರೀ.
ಮತ್ತು ನನ್ನ ಹೊಲಕ್ಕೂ ಒಂದು ಸಾವಿರ ಚೀಲ ಗೊಬ್ಬರ ಸಿಗ್ತಿತ್ತು.
ಹಾಂ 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 ಹಾಂ
ಈ ಥರ ಹಿಂಗಾಗಿ ಏನಾಗ್ಯದ ಇದು ನನಗೊಂದು ಭಾಳ ಫೌಂಡೇಶನ್ ಹಚ್ಕೊಟ್ಟದ್ರಿ.
ಫೌಂಡೇಶನ್ ಥರ. ಹಾಂ
ಹಿಂಗಾಗಿ ಇದಕ್ಕೆ ಈಗ ಇದ್ರಲಿಂದ ಏನದ ಈಗ ಇದೇ ಇದೇ ಕ್ವಾಲಿಟಿ ನೋಡ್ರಿ. ಈಗ ಪಂದ್ರ ನಂಬರ್ ಬೀಜ ಬೊಂಬಾಯಿ ಅವು ಪುಣಾದ್ಲಿಂದ ಬ ಈಗೇನು ಈ ಪಂದ್ರ ನಂಬರ್ ಪಪ್ಪಾಯ ಅಗಿ ಮಾಡ್ತಾರ
ಹಾಂ ಸರ್. ಹಾಂ ರೀ.
ಅವರು. ಸುಮಾರು ಪಪ್ಪಾಯ ಅಗಿ ಮಾಡೋರು ಅವರು ಮಣ್ಣಿನೊಳಗೆ ತಯಾರು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಒಳ್ಳೆ ಥರ ಏನೇನು ಮಣ್ಣ ಏನೇ ಕೆಮಿಕಲ್ ಅವು ಹಾಕ್ತಾರ ಅವ್ರು.
ಹಾಂ ರೀ.
ಈಗ ನಾವೇನಪ್ಪ ಅಂದ್ರೆ ಬರೇ ಪಕ್ಕ ಎರೆಹುಳು ಗೊಬ್ಬರ, ಅದ್ರಾಗ ಒಂದು ಹತ್ತು ಪರ್ಸೆಂಟ ಏನಪ್ಪ ಅಂದ್ರೆ ಕೋಕೋಪೀಟ ಎರಡೂ ಹಾಕಿಸಿಂದ್ರೆ ಸಸಿ ತಯಾರು ಮಾಡಿದೆವು.
ಕೋಕೋಪೀಟ್ ರೀ. ಹ್ಞೂ
ಈಗ ಅದೇ ಸಸಿ ತಯಾರು ಮಾಡೋರು ಅವರೇ ನೋಡಿ ಪರೇಶಾನಾರ. ಇದು ಇದು ತೆಳಗಿನ ಕಾಂಡ ಎಷ್ಟು ಪಿಂಡ ಬರ್ತದೆ ಇದು ಇದು ಅಗಿ ಏನಪ್ಪ ಅಂದ್ರೆ ಭಾಳ ಎಷ್ಟು ಭಾಳ ಹೆಲ್ದಿ ಬರೋ ಅಗಿ ಇದು.
ಹ್ಞೂ
ಇದು ತಳನೇ ಬುನಾದಿ ಭಾಳ ಪಿಂಡದ ಇದು ಪಪ್ಪಾಯಿ ಹಿಂಗಾದ್ರೆ ಅಗಿ ಭಾಳ ನಂಬರ್ ಒಳ್ಳೇದು ಬರ್ತದೆ ಇದು ಅಗಿ, ನಮ್ಕೇನ ಭಾಳ ಒಳ್ಳೇದು ಬರ್ತದೆ ಹೇಳಿ ಅವರು ಇದು ಮಾಡ್ಕೊಂಡ್ರು ಸರ್.
ಯಾವ ಥರ ಮಾಡಿರಿ? ಹಾಂ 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 ಹಾಂ
ಆದ್ರೆ ಏನದ ಈ ಗೊಬ್ಬರದೊಳಗೆ ಭಾಳ ಮಹತ್ವ ಅದ ಸರ್.
ಹಾಂ ರೀ ಸರ್.
ಈಗ ಅದು ಅಗಿ ಹಚ್ಚದವರು ಕೆಲವು ಮಂದಿ ಪಪ್ಪಾಯಿ ಅಗಿ ಒಯ್ದಾರ ರೀ.
ಹ್ಞೂ ಹ್ಞೂ
ಹಚ್ಚದವರು ಅಲ್ಲಿ ಆದ್ರೂ ಅಗಿ ಭಾಳ ಅವ್ರ ಈಗ ನಮ್ಮ ಅಗಿ ಭಾಳ. ಈಗ ಕೆಲವು ಮಂದಿ ಏನು ಮಾಡ್ತಾರೆ, ಏ ಅದು ಏನು ಏನೋ ಸ್ವಲ್ಪ ಟೈಮ್ ತಗೋರಿ, ಅದಕ್ಕೆ ನಿಂಬಲ್ಲಿದೆ ಅಗಿನೇ ಕೊಡ್ರಿ.
ಹಾಂ ಈ ಥರ ಹೇಳ್ತಾರೆ ರೀ.
ಹಾಂ, ಈ ಥರ ಈಗ ಇದು ಹೊಂಟದ ಸರ್.
ಓಕೆ.